ಹಾಯ್ ಎಲ್ಲರಿಗೂ. ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡಿ ಕೊನೆಗೆ ಮೆಂತ್ಯ ಸೊಪ್ಪು ಇತ್ತು ಮನೆಯಲ್ಲಿ. ಹಾಗಾಗಿ ಸಿಂಪಲ್ಲಾಗಿ ಒಂದು ಮೆಂತ್ಯ ರೈಸ್ ಮಾಡಿಬಿಡೋಣ ಅಂತೇಳಿ ಡಿಸೈಡ್ ಮಾಡಿ ಏನು ಮಾಡ್ತಾಯಿದ್ದೀನಿ, ಮೆಂತ್ಯ ಸೊಪ್ಪಿನ ರೈಸ್. ಆಲ್ರೆಡಿ ರೈಸ್ ಮಾಡಿಟ್ಕೊಂಡಿರೋದಕ್ಕೆ ಕಲಸಲಿಕ್ಕೆ ಒಗ್ಗರಣೆ, ಹೌದಾ? ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂತ ಹೇಳಿದ್ರೆ ಮೇನ್ ಇಂಗ್ರೀಡಿಯೆಂಟ್ ಮೆಂತ್ಯ ಸೊಪ್ಪಿದೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವಿದೆ, ಇನ್ನು ಒಂದು ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಇದೆ, ಶೇಂಗಾ, ಸ್ವಲ್ಪ ಶೇಂಗಾ ಇಟ್ಕೊಂಡಿದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆಯನ್ನು ತೊಗೊಂಡಿದ್ದೀನಿ, ಹೌದಾ? ಇವಾಗ ಒಗ್ಗರಣೆಗೆ ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. 1 ಟೀ ಸ್ಪೂನ್ ಎಣ್ಣೆ. ಆ್ಯಕ್ಚುಲಿ ಸ್ಟೀಲಿನ ಪಾತ್ರೆ ನೋಡಿ ಏನಾಗ್ಬಿಡುತ್ತೆ, ಬೇಗ ಅದು ಹೊತ್ತದಂಗೆ ಆಗಿಬಿಡುತ್ತೆ, ಹೌದಾ? ಕೆಳಗಡೆ ಇದು ಕೋಟೆಡ್ ಇದೆ ಅದು, ಆದರೂ ಸಹಿತ ಏನಿದೆ ಆಲ್ರೆಡಿ ಹೊತ್ತಿದ ಹಾಗೆ ಕಾಣಿಸಿಬಿಡುತ್ತೆ ಅದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವಿಟ್ಕೊಂಡಿರೋ ಶೇಂಗಾನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಕಾಯಬೇಕು. ಏನಾದರೂ ಅರ್ಜೆಂಟಲ್ಲಿ tiffin ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಾಗ ಏನು ಮಾಡ್ಬೋದು, ಇದನ್ನು ನಾವು ಶಾರ್ಟ್ ಬ್ರೇಕಿಗೆ ಮಾಡ್ಕೋಬಹುದು. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಲ್ವಾ? ಎಸ್, ಶೇಂಗಾ ಸ್ವಲ್ಪ, ಆ್ಯಕ್ಚುಲಿ ನಾನು ಇದನ್ನು ಶೇಂಗಾ ಹುರಿದಿಟ್ಟಿದ್ದೆ, ಹೌದಾ? ಆಲ್ರೆಡಿ ಏನಾಯ್ತಿದು ಚೆನ್ನಾಗಿ ಬಂತು. ಆಮೇಲೆ ಸಾಸಿವೆ ಜೀರಿಗೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಎಣ್ಣೆಯಲ್ಲಿ ಏನಾಗಬೇಕು, ಚಟಪಟ ಸಿಡಿಬೇಕು. ನಂತರ ನಾನು ಹೆಚ್ಚಿಟ್ಕೊಂಡಿರೋ ಕರಿಬೇವು, ಹಸಿಮೆಣಸಿನಕಾಯಿ, ಈರುಳ್ಳಿ, ಹೌದಾ? ಇದೆಲ್ಲ ಸ್ವಲ್ಪ ಬೆಂದ ಮೇಲೆ ಏನು ಮಾಡ್ತೇನೆ ನಾನು, ಟೊಮೊಟೊ ಮತ್ತು ಸೊಪ್ಪನ್ನು ಸೇರಿಸ್ತೇನೆ. ಸಿಂಪಲಾಗಿ ಒಂದು ಒಗ್ಗರಣೆ ಅಷ್ಟೇ. ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ತೀನಿ. ಎಸ್, ಇದೆಲ್ಲ ಒಗ್ಗರಣೆಯಲ್ಲಿ ಏನಾಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪನ್ನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಇದನ್ನು ಸಹಿತ ನಾವೇನು ಮಾಡಬೇಕು, ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಬೇಯಿಸ್ಕೋಬೇಕು.
ಎಸ್, ನಮ್ಮದು ಏನಾಗಿದೆ, ಮೆಂತ್ಯ ಸೊಪ್ಪು, ಟೊಮಾಟೊ ಎಲ್ಲ 2 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಉಳಿದಿರೋ ಸಾಮಗ್ರಿಗಳನ್ನು ಸೇರಿಸ್ತಾ ಇದ್ದೀನಿ. ಎಸ್, ಉಳಿದಿರೋ ಸಾಮಗ್ರಿ ಅಂತ ಹೇಳಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿಣ ಮತ್ತು ಗರಂ ಮಸಾಲ. ಹೌದಾ? ಸ್ವಲ್ಪ ಒಂದೇ ಚಿಟಿಕೆ ಸೇರಿಸ್ತಾ ಇದ್ದೀನಿ ಗರಂ ಮಸಾಲ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಆ್ಯಕ್ಚುಲಿ ಒಗ್ಗರಣೆ ಕ್ವಾಂಟಿಟಿ ನೋಡ್ಕೊಳ್ಳಿ. ಒಗ್ಗರಣೆ ನಿಮಗೆ ತುಂಬ ಹೆಚ್ಚಾಗತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಒಗ್ಗರಣೆನ ಎತ್ತಿಟ್ಬಿಟ್ಟು ನೀವೇನು ಮಾಡಿ, ರೈಸ್ಗೆ ಮಿಕ್ಸ್ ಮಾಡಿ. ಇಲ್ಲ ಕರೆಕ್ಟ್ ಆಗತ್ತೆ ಅಂತ ಹೇಳಿದರೆ ಅಷ್ಟನ್ನು ನೀವೇನು ಮಾಡ್ಬೋದು, ಎಲ್ಲದಕ್ಕೂ ನೀವು ಅಷ್ಟನ್ನು ಕಲಿಸ್ಬಹುದು ಅಲ್ವಾ? ಎಸ್, ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನು ಸ್ವಲ್ಪ ಮಾಡಿದ್ದೇನೆ ಒಗ್ಗರಣೆ, ಹಾಗಾಗಿ ಮಾಡಿಟ್ಟಿರೋ ರೈಸ್ಗೆ ಏನು ಮಾಡ್ತೇನೆ, ಇದನ್ನು ಮಿಕ್ಸ್ ಮಾಡ್ತೇನೆ. ಇವಾಗ ಮೆಂತೆ ಒಗ್ಗರಣೆಯಲ್ಲಿ ರೈಸನ್ನು ಕ್ಲೀನಾಗಿ ಕಲಸಿದ್ದೀನಿ. ಇವಾಗ ಲಾಸ್ಟ್ ಸ್ಟೆಪ್ಪಲ್ಲಿ ನಾವು ಕೊತ್ತಂಬರಿ ಸೊಪ್ಪು, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಎಸ್, ಒಂದು 2 ಹನಿ ಲಿಂಬೆ ಹಣ್ಣಿನ ರಸ. ಹೌದಾ? ಬೀಜ ಎತ್ತಿಟ್ಕೊಂಡಿದ್ದೆ, ಬೀಜ ತೆಗೆದಿದ್ದೆ ನೋಡಿ, ಆದರೂ ಒಂದು ಬೀಜ ಬಿತ್ತಲ್ಲಿ. ಹೌದಾ? ಒಂದೆರಡು ಹನಿ ಲಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತಿನ ನಮ್ಮದು ಸಿಂಪಲ್ಲಾಗಿ ಮೆಂತ್ಯ ಸೊಪ್ಪಿನ ರೈಸ್ ಏನಾಗುತ್ತೆ, ಟಿಫಿನ್ನಿಗೆ, ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ಏನಾಗುತ್ತೆ ಇದು ಬರುತ್ತೆ. ಟಿಫಿನ್ಗಾದರೂ ನೀವು ಅದನ್ನು ಬಳಸ್ಬೋದು ಅಥವಾ ಲಂಚ್ ಬಾಕ್ಸ್ಗಿನ ತುಂಬ ಟೇಸ್ಟಿಯಾಗಿರುತ್ತೆ. ಮಧ್ಯಾಹ್ನ ಅಂತ ಏನಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹೌದಾ? ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.